ಅದಕ್ಕೋಸ್ಕರವಾಗಿ ನಾನು ಇನ್ನು ಏನು ಈ ರಾಜ್ಯದಲ್ಲಿದ್ದಂಥ ಏನು ಬೆಂಗಳೂರಲ್ಲಿ ಕಾಲ್ತುಳಿತದಲ್ಲಿ ಇವತ್ತು ಏನು IPL cricket ಮ್ಯಾಚಲ್ಲಿ ಏನು ಬೆಂಗಳೂರು ತಂಡ ಗೆದ್ದು ಬಂದು ಬೆಂಗಳೂರು ಬಂದಂಥ ಟೈಮಲ್ಲಿ 11 ಮಂದಿ ಏನು ಡೆತ್ ಆಗಿದ್ದಾರೆ ಅಂತ ಹೇಳಿದಲ್ಲ, 11 ಮಂದಿ ಅಲ್ಲ, ಇವತ್ತಿನ ಲೆಕ್ಕಕ್ಕೆ ಬರ್ತಾ ಇದ್ದೇವೆ, ಇನ್ನು 20ಕ್ಕೂ ಹೆಚ್ಚು ಮಂದಿ ಕಾಲ್ತುಳಿತದಲ್ಲಿ ಡೆತ್ ಆಗಿದ್ದಾರೆ ಅನ್ನತ್ತಿದೆ. ಅವತ್ತಿನ ಸಂದರ್ಭದಲ್ಲಿ ಬೇರೆ ಬೇರೆ ಕಾರಣಗಳಿಂದ ಅವ್ರು ನೋಡಿಸ್ಲಿಕ್ಕಾಗಲಿಲ್ಲ, ಮತ್ತು ಅವರು ಸೀರಿಯಸ್ ಇದ್ದಂಥವ್ರು ಕೂಡ ಡೆತ್ ಆಗಿದ್ದಾರೆ. ನನಗೆ ಬಂದಂಥ ಮಾಹಿತಿ ಪ್ರಕಾರ 20 ಮಂದಿ ಸತ್ತಾರ ಅನ್ನೋಂಥ ಮಾಹಿತಿ ಬಂದಿರೋ ಕಾರಣ ಅವ್ರಿಗೆ ಸಂಪೂರ್ಣವಾಗಿ ಅದಕ್ಕೆ ಪರಿಹಾರ ಹಣವನ್ನು ಕೂಡ ಕೊಡೋಂಥ ಕೆಲಸ ಆಗಬೇಕಾಗಿದೆ. ರೈತರಿಗೆ 981 ಮಂದಿ ರೈತರಿಗೆ ಪರಿಹಾರ ಹಣವನ್ನು ಕೊಡಬೇಕು. ಇವತ್ತು ಸುಮಾರಾಗಿ ರೈತರು ಇವತ್ತು ಏನು ಕಾಲ್ತುಳಿತದಲ್ಲಿ IPL cricket ಪಂದ್ಯಾವಳಿಯಲ್ಲಿ ಗೆದ್ದಂಥ ಟೈಮಲ್ಲಿ ವಿಜಯೋತ್ಸವದಲ್ಲಿ ಏನು 20 ಮಂದಿ, 11 ಮಂದಿಯಲ್ಲಿ ಸರ್ಕಾರ ನೋಡಿಸಿ 20 ಮಂದಿ ಅಂತೇಳಿ ನನಗೆ ಬಂದಂಥ ಅಧಿಕೃತ ಮಾಹಿತಿ ಇರೋ ಕಾರಣ 20 ಮಂದಿಗೆ ಪರಿಹಾರ ಕೊಡಬೇಕು. 981 ಮಂದಿ ರೈತರು ಕೂಡ ಪರಿಹಾರವನ್ನು ಕೊಡೋಂಥ ಕೆಲಸ ಆಗಬೇಕು ಅನ್ನೋಂಥ ಒತ್ತಾಯವನ್ನು ಕೂಡ ನಾನು ಮಾಡ್ತೀನಿ. ಹಂಗಾಗಿ ಇವತ್ತು ನಮ್ಮ ಭಾಗದಲ್ಲಿದ್ದಂಥ ರೈತ ಮುಖಂಡರೆಲ್ಲರೂ ಕೂಡ ಬಂದಿದ್ದಾರೆ. ಬಂದಂಥ ಟೈಮಲ್ಲಿ ಅವರು ಬಳ್ಳಾರಿ ಜಿಲ್ಲೆದು ಬೇರೆ ಬೇರೆ ಈ ಉತ್ತರ ಕಲ್ಯಾಣ ಕರ್ನಾಟಕ ಬಗ್ಗೆ ಬ್ರೀಫ್ ಮಾಡ್ತೀನಿ. ಇನ್ನೊಂದು ಏನಂದ್ರಿಗಿನ ನಮ್ಮ ಮುಖ್ಯಮಂತ್ರಿಗಳು ಸುಪುತ್ರರು, ಅವ್ರನ್ನ ಏನು ಜಯಚಾಮರಾಜ ಒಡೆಯರು, ನಾಲ್ವಡಿ ಮೈಸೂರು ರಾಜರನ್ನ ಅವ್ರನ್ನ ಹೋಲಿಸ್ಕೊಂಡಂಥ ಕೆಲಸ ಮಾಡಿದ್ದಾರೆ. ನಮ್ಮ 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 ತಂದೆಯವರು ಮುಖ್ಯಮಂತ್ರಿಗಳಾಗಿದ್ದಾರ. ಮುಖ್ಯಮಂತ್ರಿಗಳಾದಂಥ ಟೈಮಲ್ಲಿ ಆ ಜಯಚಾಮರಾಜ ಒಡೆಯರು ರಾಜರ ಮನೆತನಕ್ಕಿಂತ ಭಾಳಷ್ಟು ಒಳ್ಳೆ ಕೆಲಸಗಳು ಮಾಡಿದ್ದಾರೆ ಅನ್ನೋಂಥದ್ದಿದೆ. ನಾನು ಏನೇನಾಗಿದೆ ಅನ್ನೋಂಥದ್ದು ವಿವರಕ್ಕೆ ಹೋಗೋಕ್ಕೋಗಲ್ಲ. ದಯವಿಟ್ಟು ಮುಖ್ಯಮಂತ್ರಿಗಳೇ, ಅವ್ರ ಸುಪುತ್ರರಾದಂಥ ಯತೀಂದ್ರ ಅವರೇ, ದಯವಿಟ್ಟು ನೀವು ಏನು ಮಾಡ್ತೀರೋ ಗೊತ್ತಿಲ್ಲಪ್ಪ. ಆವಾಗಿನ ಸಂದರ್ಭದಲ್ಲಿ ನಾವು ಬುಕ್ಕಲ್ಲಿ ಓದಿದ್ವಿ, ಆಗಿನ ಸಂದರ್ಭದಲ್ಲಿ ರಾಜಮನೆತನದವರು KRS dam ಕಟ್ಟಬೇಕಾದ್ರಿಗಿನ ಅವರು ಒಡವೆ, ಬಂಗಾರ ಒಡವೆಗಳಿಟ್ಟು ಅವರು ಅವತ್ತಿನ ಸಂದರ್ಭದಲ್ಲಿ ಡ್ಯಾಮ್ ಕಟ್ಟಿದ್ದಾರೆ ಅನ್ನೋಂಥ ದಾಖಲಾತಿ ಇರೋ ಕಾರಣ ದಯವಿಟ್ಟು ಎಲ್ಲ ಕಡೆ ಇವತ್ತು ಎಲ್ಲ ಕಡೆ ಚಿತ್ರದುರ್ಗದಲ್ಲ ಎಲ್ಲ ಕಡೆ ಕೂಡ ಡ್ಯಾಮ್ ಜೊತೆಲಿ ಅನೇಕ ಕೂಡ ಒಳ್ಳೆ ಕೆಲಸಗಳು ಮಾಡಿದ್ದಾರೆ ಅಂತ ದಾಖಲಾತಿ ಇರೋ ಕಾರಣ ದಯವಿಟ್ಟು ನೀನು ಮಹಾರಾಜರ ಹತ್ರ ಹೋಲಿಸ್ಕೊಂತ ಅದು ಕರೆಕ್ಟು ತಪ್ಪ ಅನ್ನೋಂಥದ್ರ ಬಗ್ಗೆ ನಾನು ಡಿಬೇಟ್ ಮಾಡೋಕ್ಕೋಲ್ಲ. ದಯವಿಟ್ಟು ಜನರಿಗೆ ಇವತ್ತು ಆತ್ಮಹತ್ಯೆಗಳು ಮಾಡ್ಕೊತಾ ಇದ್ದಾರ, ಆ ಆತ್ಮಹತ್ಯೆಗಳನ್ನ ತಡಿಬೇಕಾದ್ರೆ ದಯವಿಟ್ಟು ಸರ್ಕಾರ ಇವತ್ತು ದೊಡ್ಡ ದೊಡ್ಡ ಮಾತಿಗಿನ ಆ ರಸಗೊಬ್ಬರ ಅಂದ್ರೆ ಗೊಬ್ಬರನ ಆಗಲಿ ಕೊಡೋಂಥ ಕೆಲಸ ಆಗಲಿ ಮುಖ್ಯಮಂತ್ರಿಗಳನ್ನ ನಾನು ಒತ್ತಾಯ ಮಾಡ್ತೀನಿ. ಏನು ಕೊಡ್ತಾರೆ ಗೊತ್ತಾರೆ, ಸರಿಯಾದಂಥ ರೈತರಿಗೆ ಬೇಕಾದಂಥ ಬೀಜಗಳು, ಏನು ಬೇಕಾದಂಥ ಔಷಧಿಗಳು, ಬೇಕಾದಂಥ ಗೊಬ್ಬರ, ಯೂರಿಯಾ ಇವೆಲ್ಲ ಕೂಡ ಕೊಟ್ಟರೆ ಹೌದಪ್ಪ ಕೃಷ್ಣರಾಜ ಏನು ರಾಜರ ಮನೆತನಕ್ಕೆ ಇಲ್ಲ ಅದಕ್ಕಿಂತ ಚಲೋ ಮಾಡಿದ್ರಿಂದ ಒಪ್ಕೊಂಡಂಥ ಕೆಲಸ ಆಗುತ್ತೆ. ಅದಕ್ಕೋಸ್ಕರವಾಗಿ ಇವತ್ತು ಮೈಸೂರಲ್ಲಿ ಏನು ಇವತ್ತು ಮದ್ದೂರದಲ್ಲಿ ಇವತ್ತು ಏನು ಸಾಧನಾ ಸಮಾವೇಶ ನಡೀತಾ ಇದೆನೋ, ಈ ಸಾಧನಾ ಸಮಾವೇಶ ಯಾವ ಪುರುಷಾರ್ಥಕ್ಕೋಸ್ಕರವಾಗಿ ಮಾಡ್ತಾ ಇದ್ದಾರೆ ಅಂತೇಳಿ ಒಂದು ಕೂಡ ಗೊತ್ತಾಗ್ತಾ ಇಲ್ಲ. ಹಂಗಾಗಿ ಇವತ್ತು ಬಳ್ಳಾರಿ ಜಿಲ್ಲೆಯಲ್ಲಿ ನಮ್ಮ ಅನೇಕ ಮಂದಿ ಮುಖಂಡರು, ಯಾಕಂದ್ರೆ ನಮ್ಮ ಈ ಅಖಂಡ ಜಿಲ್ಲೆಯಲ್ಲಿ ನಮಗೆ ಬೇಕಾಗಿರುವಂಥ ಗೊಬ್ಬರ, ನಮಗೆ ಬೇಕಾದಂಥ ಇದು ಸುಮಾರಾಗಿ ನಮಗೆ ಈ ಕಡೆ ಬಳ್ಳಾರಿ ಜಿಲ್ಲೆಗೆ 27,000 ಟನ್ ಬೇಕು, ಜೊತೆಲಿ ನಮಗೆ ವಿಜಯನಗರ ಜಿಲ್ಲೆ ಕೂಡ 27,000 ಟನ್ ಬೇಕು. ಆ 27,000 ಟನ್ನಿಗೆ ಇವರು ಹೇಳ್ತಾ ಇರುವಂಥ ಏನು ಅಂದ್ರಿಗಿನ ನಾವು ಎಷ್ಟು ಬೇಡಿಕೆ ಇತ್ತನೋ ಆ ಬೇಡಿಕೆ ಪ್ರಕಾರ ನಾವಿನ್ನ ಜಾಸ್ತಿ ಕೊಟ್ಟಿದ್ವಿ ಅನ್ನೋಂಥ ಮಾತನ್ನು ಹೇಳಿದ್ದಾರೆ. 31,000 ನಾವು ಕೊಟ್ಟಿದ್ವಿ, 31,000 ಟನ್ನು ನಾವು ಕೊಟ್ಟಿದ್ದೀವಿ ಅಂತೇಳಿ ಹೇಳ್ತಾ ಇದ್ರು.